ಸವಿತಾ ಸಮಾಜ ಸರ್ಕಾರಿ ಅರೆ ಸರ್ಕಾರಿ ನೌಕರರ ಸಂಘ kalburgi ಘಟಕದ ವತಿಯಿಂದ ದಶಮಾನೋತ್ಸವ ಅಂಗವಾಗಿ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಇದೇ ಜೂನ್ 29ರಂದು ಬೆಳಗ್ಗೆ 10:30ಕ್ಕೆ ವೀರಶೈವ ಕಲ್ಯಾಣ ಮಂಟಪದ ಪಬ್ಲಿಕ್ ಗಾರ್ಡನ್ ಹತ್ತಿರ ಕಾರ್ಯಕ್ರಮ ಜರುಗಲಿದೆ ಎಂದು ಸಂಘದ ವತಿಯಿಂದ ಮಾಧ್ಯಮದ ಮುಂದೆ ತಿಳಿಸಿದ್ದಾರೆ.
ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿವೆ. ಈ ವರ್ಷ ನಮ್ಮ ಸವಿತಾ ಸಮಾಜ ಸರ್ಕಾರ ನೌಕರ ಸಂಘದಿಂದ 10ನೇ ವರ್ಷದ ಅಂದರೆ ದಶಮಾನೋತ್ಸವ ಕಾರ್ಯಕ್ರಮ ಪ್ರಯುಕ್ತ ಈ ಸಲ ನಾವು ಅತಿ ವಿಜೃಂಭಣೆಯಿಂದ ಮಾಡುತ್ತಿದ್ದೇವೆ. ಆದ ಕಾರಣ ಈ ಕಾರ್ಯಕ್ರಮಕ್ಕೆ ನಮ್ಮ ದಿವ್ಯ ಸಾನ್ನಿಧ್ಯರಾದ ಶ್ರೀ ಶ್ರೀ ಸವಿತಾನಂದ ಮಹಾಸ್ವಾಮೀಜಿಗಳು ಆಗಮಿಸಿದ್ದಾರೆ ಮತ್ತು ಉದ್ಘಾಟಕರಾಗಿ ನಮ್ಮ ಗುಲ್ಬರ್ಗ ಜಿಲ್ಲೆಯ ಉಸ್ತುವಾರಿ ಸಚಿವರುಗಳಾದ ಸನ್ಮಾನ್ಯ ಶ್ರೀ ಪ್ರಿಯಾಂಕಾ ಸಾಹೇಬರು ಕೂಡ ಆಗಮಿಸಿದ್ದಾರೆ ಮತ್ತು ಮುಖ್ಯ ಅತಿಥಿಗಳಾಗಿ ಮತ್ತು ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಉನ್ನತ ಶಿಕ್ಷಣ ಸಚಿವರು ಅವರು ಕೂಡ ಆಗಮಿಸಿದ್ದಾರೆ. ಮತ್ತು ಶಾಸಕರುಗಳಾಗಿ ನಮ್ಮ ದಕ್ಷಿಣ ಮತಕ್ಷೇತ್ರ ಶಾಸಕರಾದ ಅಲ್ಲಂಪ್ರಭು ಪಾಟೀಲ್ ಸಾಹೇಬರು ಮತ್ತು ಶ್ರೀಮತಿ ಖನಿಜಾ ಫಾತಿಮಾ ಮೇಡಮ್ ಅವರು ಮತ್ತು ಗ್ರಾಮೀಣ ಮತಕ್ಷೇತ್ರದ ಶಾಸಕರ ಬಸವರಾಜ ಮತ್ತಿಮೂಡ್ ಸರು ಮತ್ತು ಹಾಗೂ ವಿಧಾನಸಭಾ ಸದಸ್ಯರಾದ ತಿಪ್ಪಣ್ಣಪ್ಪ ಕಮಕನೂರ್ ಸರು ಮತ್ತು ಜಗದೇವ್ ಗುತ್ತೇದಾರ್ ಸರು ಮತ್ತು ಶಶೀಲ್ ಜಿ ನಮೋಶಿ ಕೂಡ ಸರು ಅವರು ಕೂಡ ಆಗಮಿಸ್ತಾರೆ. ಮತ್ತು ನಮ್ಮ Karnataka ರಾಜ್ಯ ಸವಿತಾ ಸಮಾಜ ನೌಕರ ಸಂಘದ ಅಧ್ಯಕ್ಷರುಗಳಾದ ರಾಜಣ್ಣ ಸರ್ ಕೂಡ ಆಗಮಿಸ್ತಿದ್ದಾರೆ. ಮತ್ತು ಹಾಗೂ ನಮ್ಮ ಗುಲ್ಬರ್ಗ ಜಿಲ್ಲೆಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರುಗಳಾದ ಬಸವರಾಜ್ ಬಣಗೂರ್ ಸರ್ ಕೂಡ ಆಗಮಿಸಿದ್ದಾರೆ. ಮತ್ತು ಅದರ ಜೊತೆಗೆ ನಮ್ಮ ಗುಲ್ಬರ್ಗ ನಗರದ ಗ್ರಂಥಾಲಯ ಉಪನಿರ್ದೇಶಕರಾದ ಅಜಯ್ ಕುಮಾರ್ ದಾಮರಿ ಸರ್ ಕೂಡ ಆಗಮಿಸಿದ್ದಾರೆ. ಮತ್ತು ಮಹಾನಗರ ಪಾಲಿಕೆಯ ನಮ್ಮ ವಾರ್ಡಿನ ಸದಸ್ಯರುಗಳಾದ ಶ್ರೀಮತಿ ತೃಪ್ತಿ ಎಸ್ ಲಾಕೆ ಕೂಡ ಅವರು ಆಗಮಿಸಿದ್ದಾರೆ. ಇದರಲ್ಲಿ ನಾವು ಒಟ್ಟು ಟೋಟಲ್ 10ನೇ PUC degree ಮತ್ತು ಇದರಲ್ಲಿ ಒಂದು 50ರಿಂದ 55 ಮಾರ್ಕ್ಸ್ಗಳು ನೋಂದಾಯಿಸಿದ್ದಾರೆ. ಅದರ ಜೊತೆಗೆ ನಮ್ಮ ಸವಿತಾ ಸಮಾಜದಲ್ಲಿ ಸರ್ಕಾರ ನೌಕರದಲ್ಲಿ ಸೇವೆ ಸಲ್ಲಿಸಿದವರಿಗೆ ಸನ್ಮಾನ ಇದೆ, ನಿವೃತ್ತಿ ಆದವರಿಗೆ ಸನ್ಮಾನ ಇದೆ ಮತ್ತು ಸಮಾಜಕ್ಕೋಸ್ಕರ ಅವರು ನಿವೃತ್ತಿಯಾಗಿ ಸಮಾಜ ಸೇವೆಯನ್ನು ಮಾಡ್ತಿದ್ದ ಅವ್ರಿಗೆ ಭೀ ಸಾಧಕರಿಗೆ ಸನ್ಮಾನವಿದೆ. ಅದರ ಜೊತೆಯಲ್ಲಿ ಕ್ರೀಡಾದಲ್ಲಿ ಮತ್ತು ಸಂಗೀತದಲ್ಲಿ ಯಾರು ಅವರು ನಮ್ಮ ಸಮಾಜ ಹುಡುಗರು ಜಿಲ್ಲೆ ಅಥವಾ ಹುಬ್ಬಳ್ಳಿಯಲ್ಲಿ ಗ್ರಾಮದಲ್ಲಿ ಯಾರು ಬಂದಿದ್ದಾರೆ ಅವರಿಗೂ ಕೂಡ ಸನ್ಮಾನ ಇದೆ. ಇದರಲ್ಲಿ ಈ ಸಲ 10ನೇ ಮತ್ತು ನಮ್ಮ ಅಭಿಷೇಕ್ ಆರ್ ಗೋಗಿ ಅವರು 614 ಮಾರ್ಕ್ಸ್ ತೆಗೆದುಕೊಂಡಿದ್ದಾರೆ. ಮತ್ತು ಇನ್ನೊಬ್ಬರು ಆದಂಥ ಸ್ಫೂರ್ತಿ ಗುಂಡೇರಾವ್ 98% ಪಡೆದಿದ್ದಾರೆ. ಮತ್ತು PUCಯಲ್ಲಿ ಹರ್ಷಿತಾ ರಾಜೇಶ್ ಅಲ್ಲಿಪುರ್ 586%, 97% ಪಡೆದಿದ್ದಾರೆ. ಸೌಮ್ಯ ಗೋಪಾಲ್ ಚಿನ್ನಕರ್ 94% ಪಡೆದಿದ್ದಾರೆ. ಮತ್ತು ಡಿಗ್ರಿಯಲ್ಲಿ ಈಶ್ವರಪ್ಪ ಹನುಮಂತ್ 88% ಪಡೆದಿದ್ದಾರೆ. ಸ್ವಾತಿ ಮಾಣಿಕ್ 85% ಪಡೆದಿದ್ದಾರೆ. ಇವರೆಲ್ಲ ನಮ್ಮ ಸವಿತಾ ಸಮಾಜದ ಮಕ್ಕಳು. ಅದಕ್ಕೆ ಇವರಿಗೆ ಇದೇ ಈ ರವಿವಾರ 29/6/2025ರಂದು ಇಲ್ಲೇ ಪಬ್ಲಿಕ್ ಗಾರ್ಡನ್ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ತಾವೆಲ್ಲ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.